ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ಸವಿತಾ ಪ್ರಸಾದ್ ಅಂತ ಭೋಪಾಲಿಂದ. ನಾನಿವತ್ತು ನಿಮಗೆ ದಿಢೀರ್ ಕ್ಯಾರೆಟ್ ಚಟ್ನಿ ಮಾಡೋದನ್ನು ತೋರಿಸ್ಕೊಡ್ತಿದ್ದೀನಿ. ಅದಕ್ಕೆ ಬೇಕಾಗುವ ಸಾಮಗ್ರಿಗಳು: ಹುಣಸೆಹಣ್ಣು, ಸ್ವಲ್ಪ ಬೆಲ್ಲ, ಒಂದು ಆರರಿಂದ ಎಂಟು ಹಸಿಮೆಣಸಿನಕಾಯಿ, ಒಗ್ಗರಣೆಗೆ ಕರಿಬೇವು, ಕೊತ್ತಂಬರಿ ಸೊಪ್ಪು. ಈ ಒಗ್ಗರಣೆಗೆ ಬೇಕಾಗುವ ಜೀರಿಗೆ, ಉದ್ದಿನಬೇಳೆ, ಕಡಲೆಬೇಳೆ, ಸ್ವಲ್ಪ ಸಾಸಿವೆ, ರುಚಿಗೆ ತಕ್ಕಷ್ಟು ಉಪ್ಪು, ಒಣ ಕೊಬ್ಬರಿ. ಇದು ಆಪ್ಷನಲ್, ಬೇಕಿದ್ರೆ ನೀವು ಹಾಕ್ಕೋಬೋದು, ಇಲ್ಲ ಅಂದರೆ ಇಲ್ಲ. ಬಟ್ ಇದು ಹಾಕಿದ್ರೆ ಇದರಲ್ಲಿ ಐರನ್ ಕಂಟೆಂಟ್ ಜಾಸ್ತಿ ಇರೋದ್ರಿಂದ ಟೇಸ್ಟು ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ಇದನ್ನು ಉಪಯೋಗಿಸ್ಬೋದು. ಇದು ಎಳ್ಳು ಸ್ವಲ್ಪ ಹುರ್ಕೊಂಡು ಪುಡಿ ಮಾಡ್ಕೊಂಡಿರೋದು, ಇದು ಎರಡರಿಂದ ಮೂರು ಚಮಚ. ಒಗ್ಗರಣೆಗೆ ಕೆಂಪು ಮೆಣಸಿನ್ಕಾಯಿ, ಇದು ಕ್ಯಾರೆಟ್ ಎರಡರಿಂದ ಮೂರು ತುರಿದಿಟ್ಕೋಬೋದು, ನಿಮಗೆ ಬೇಕಾದರೆ ಸಣ್ಣಗೆ ಹೆಚ್ಚಿ ಇಟ್ಕೋಬೋದು. ಇದು ಬೇಗ ಫ್ರೈ ಆಗುತ್ತೆ, ಸಣ್ಣಗೆ ಹೆಚ್ಚಿ ಹುರ್ಕೊಂಡ್ರು ಕೂಡ ಬೇಗ ಆಗುತ್ತೆ, ಇಲ್ಲ ತುರ್ಕೊಂಡ್ರು ಕೂಡ ಬೇಗ ಆಗುತ್ತೆ. ಅದು ನಿಮಗೆ ನಿಮ್ಮ ಅನುಕೂಲಕ್ಕೆ ನೀವು ಮಾಡ್ಕೊಳ್ಳಿ. ಮೊದಲಿಗೆ ಸ್ಟವ್ ಒಂದು ಆನ್ ಮಾಡಿಕೊಂಡು ಆನ್ ಮಾಡ್ಕೊಳ್ಳಿ. ಇದಕ್ಕೆ ಸ್ವಲ್ಪ ಹುರ್ಕೊಳ್ಳೋಕ್ಕೆ ಎಣ್ಣೆ, ಎರಡು ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಇದಕ್ಕೆ ಸ್ವಲ್ಪ ಉದ್ದಿನಬೇಳೆ, ಎಣ್ಣೆ ಕಾದಿದೆ. ಎಣ್ಣೆ ಕಾದ್ಮೇಲೆ ಉದ್ದಿನಬೇಳೆ, ಒಂದು ಸ್ವಲ್ಪ ಕಡಲೆಬೇಳೆ, ಜೀರಿಗೆ, ಇದೆಲ್ಲ ಚೆನ್ನಾಗಿ ಫ್ರೈ ಆದ್ಮೇಲೆ ಹಸಿಮೆಣಸಿನಕಾಯಿ. ಈಗ ಒಗ್ಗರಣೆ ಹಾಕಿದ್ರಲ್ಲ ಫ್ರೆಂಡ್ಸ್, ಒಂದು ಎರಡು ನಿಮಿಷ ಫ್ರೈ ಮಾಡ್ಕೊಳ್ಳಿ. ನಂತರ ಇದಕ್ಕೆ ತುರಿದಿಟ್ಕೊಂಡ ಕ್ಯಾರೆಟ್ ಹಾಕ್ಬಿಡಿ. ಕ್ಯಾರೆಟ್ ಹಾಕಿದ ನಂತರ ಒಂದು ಮೂರ್ನಾಲ್ಕು ನಿಮಿಷ ಚೆನ್ನಾಗಿ ಇದನ್ನ ಫ್ರೈ ಮಾಡ್ಕೊಳ್ಳಿ. ಇದರಲ್ಲೇ ಈ ಕ್ಯಾರೆಟ್ ಅಲ್ಲಿ ತುಂಬಾ ಐರನ್ ಕಂಟೆಂಟ್ ಇದೆ. ಇದು ಕ್ಯಾನ್ಸರಿಗೆ ಕೂಡ ಒಳ್ಳೇದು, ಇದರಲ್ಲಿ ಐಸೈಟಿ ಕೂಡ ತುಂಬಾನೇ ಒಳ್ಳೇದು. ಇದು ಕೂದಲು ಚೆನ್ನಾಗಿ ಬರುತ್ತೆ ಅಂತ ಹೇಳ್ತಾರೆ. ಅದಕ್ಕಾಗಿ ಕ್ಯಾರೆಟ್ ಕೂಡ ಸಲಾಡ್ ಅಲ್ಲಿ ಬಹಳ ಬಳಸ್ತಾರೆ. ಈ ಕ್ಯಾರೆಟ್ ಹೆಲ್ತಿ ಕೂಡ ಬಹಳ ಒಳ್ಳೇದು. ಹಾಗಾಗಿ ಇದನ್ನ ತೀರಾ ಫ್ರೈ ಮಾಡ್ಕೊಳ್ಳಬಾರ್ದು ಫ್ರೆಂಡ್ಸ್. ಒಂದು ಮೂರರಿಂದ ನಾಲ್ಕು ನಿಮಿಷ ಆದ್ರೆ ಸಾಕು. ಈಗ ನಾಲ್ಕು ನಿಮಿಷ ಆಗಿದೆ. ಈಗ ಚೆನ್ನಾಗಿ ಫ್ರೈ ಆಗಿದೆ ನೋಡಿ. ಈಗ ಇದನ್ನ ಸ್ಟವ್ನ ಆಫ್ ಮಾಡಿಬಿಟ್ಟು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದ್ ಎರಡು ಸ್ಪೂನು, ಆಮೇಲೆ ಇದು ಹುರಿದು ಎಳ್ಳನ್ನ ಹುರಿದು ಪುಡಿ ಮಾಡ್ಕೊಂಡಿರೋದು, ಇದಕ್ಕೊಂದು ಒಂದು ಎರಡರಿಂದ ಮೂರು ಸ್ಪೂನ್ ಹಾಕಿ. ನಾನು ನಿಮಗೆ ಅವಾಗೇ ಹೇಳಿದ್ದೆ, ಇದು ಒಣ ಕೊಬ್ಬರಿ ನಿಮಗೆ ಬೇಕೆನ್ಸಿದ್ರೆ ಹಾಕ್ಬೋದು, ಬಟ್ ಹಾಕಿದ್ರೆ ತುಂಬಾನೇ ಟೇಸ್ಟ್ ಇರುತ್ತೆ. ಇದು ನಿಮಗೆ ಬಿಟ್ಟಿದ್ದು, ನಿಮಗೆ ಇಷ್ಟ ಒಣಕೊಬ್ಬರಿ ಇಷ್ಟಪಡೋರು ಇದನ್ನ ಹಾಕ್ಕೊಳ್ಬೋದು. ಎರಡರಿಂದ ಇದು ಮೂರು ಸ್ಪೂನು. ಇದಾದ ನಂತರ ಒಂದು ಎರಡು ತೊಳೆ ಹುಣಸೆಹಣ್ಣು ನೆನ್ಸನ ಹಾಕೋಬಹುದು, ಇಲ್ಲ ಒಣಗಿದ್ದನ್ನು ಕೂಡ ಒಂದೆರಡು ತೊಳೆ ಹಾಕೋಬಹುದು. ಇದು ಒಂದು ಎರಡು ಸ್ಪೂನ್ ಅಷ್ಟು ಬೆಲ್ಲ. ನಂತರ ಇದು ಕೊತ್ತಂಬರಿ ಸೊಪ್ಪು ತೊಳೆದು ಇಟ್ಕೊಂಡಿರೋದು, ಇದು ಒಂದು ಎರಡು ಸ್ಪೂನ್ ಅಷ್ಟು ಕೊತ್ತಂಬರಿ ಸೊಪ್ಪು. ಇದೆಲ್ಲ ಹಾಕಿದ್ಮೇಲೆ ಸ್ವಲ್ಪ ಇದು ತಣ್ಣಗಾದ್ಮೇಲೆ ಈ ಇದನ್ನೆಲ್ಲ ಮಿಕ್ಸಿಗೆ ಹಾಕೊಂಡು ನಂತರ ಅದಕ್ಕೆ ಒಗ್ಗರಣೆ ಹಾಕೊಳ್ಬೇಕು. ಈಗ ಅದು ಹುರ್ಕೊಂಡಿದ್ದೆಲ್ಲ ಮಿಕ್ಸಿಗೆ ಸ್ವಲ್ಪ ಒಂದು ನೀರು ಚುಮ್ಸ್ಬಿಟ್ಟು ತೆರಿ ತೆರಿಯಾಗಿ ರುಬ್ಕೋಬೇಕು. ಇದು ತೀರಾ ನುಣ್ಣಗೆ ರುಬ್ಕೊಂಡ್ರೆ ಅಷ್ಟು ರುಚಿ ಅನ್ಸಲ್ಲ. ಈ ತರ ತೆರಿ ತೆರಿಯಾಗಿ ರುಬ್ಕೊಂಡು ನಂತರ ಎರಡು ಸ್ಪೂನ್ ಆಯಿಲ್ ಹಾಕಿ ಬಾಣಲಿಯಲ್ಲಿ ಒಗ್ಗರಣೆಗೆ ರೆಡಿ ಮಾಡ್ಕೋಬೇಕು. ಒಗ್ಗರಣೆಗೆ ಈ ಸಾಮಾನೆಲ್ಲ ಸಾಸಿವೆ, ಉದ್ದಿನಬೇಳೆ, ಕಡಲೆಬೇಳೆ, ಜೀರಿಗೆ, ಅದಾದ ನಂತರ ಒಂದು ನಾ ಎರಡು ಮೂರು ಒಣಮೆಣಸಿನಕಾಯಿ, ಕರಿಬೇವು, ಸ್ವಲ್ಪ ಇಂಗು. ಈಗ ಒಗ್ಗರಣೆ ಆಗಿದೆ ನೋಡಿ. ಇದಕ್ಕೆ ಒಂದು ಎರಡು ಸ್ಪೂನು ಈ ಒಗ್ಗರಣೆಯನ್ನು ಹಾಕೊಂಡು ಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕೊಂಡ್ಬಿಡಿ. ಈಗ ದಿಢೀರಾದ ಕ್ಯಾರೆಟ್ ಚಟ್ನಿ ರೆಡಿಯಾಗಿದೆ. ಇದನ್ನು ನಾವು ಅನ್ನ, ಬಿಸಿ ಅನ್ನಕ್ಕೆ ತುಪ್ಪ ಹಾಕೊಂಡು ತಿನ್ಬೋದು. ಚಪಾತಿ ಕೂಡ ಚೆನ್ನಾಗಿರುತ್ತೆ, ಹಾಗೆ ದೋಸೆ ಕೂಡ ಚೆನ್ನಾಗಿರುತ್ತೆ, ಅಕ್ಕಿ ರೊಟ್ಟಿಗೆ. ಇದೆಲ್ಲ ನೀವು ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಒಂದು ಎರಡು ದಿವಸ ಕೂಡ ಇರುತ್ತೆ. ಹಾಗಾಗಿ ಇದು ದಿಢೀರ ಮಾಡ್ಕೋಬಹುದು, ತುಂಬಾನೇ ರುಚಿಕರ. ನಾನು ಇವತ್ತಿದು ಮಾಡಿದ್ದು ನಿಮಗೆ ಲೈಕ್ ಆಗ್ಬೋದು ಅಂತ ಅನ್ಕೊಂಡಿದ್ದೀನಿ. ಮುಂದೆ ಇನ್ನೂ ವಿಡಿಯೋಗಳು ಕಳ್ಸೋಣ ಅಂತ ನಾನು ನಿಮಗೆ ಚಟ್ನಿಗಳೊಂದಿಗೆ ಇನ್ನೂ ತರತರದ ಚಟ್ನಿಗಳೊಂದಿಗೆ ನಿಮ್ಮ ಜೊತೆ ನಾನು ಬರ್ತೇನೆ. Thank you.